ಖ್ಯಾತ ಕವಿಗಳು, ಸಾಹಿತಿಗಳು, ವೈದ್ಯರು ಆದಂಥ ಶ್ರೀಯುತ ಡಾಕ್ಟರ್ Suresh Negalaguli ಯವರ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ಸಂಪದವು ಕೊಡಬಹುದು ತಂಪಿರುವ ಅಂತಸ್ತು, ಇಂಪಿರುವ ಮನವನ್ನು ವಿದ್ಯೆ ಕೊಡಬಹುದು. ಸಂಪದವು ಕೊಡಬಹುದು ತಂಪಿರುವ ಅಂತಸ್ತು, ಇಂಪಿರುವ ಮನವನ್ನು ವಿದ್ಯೆ ಕೊಡಬಹುದು. ಕಂಪು ತುಂಬಿದ ಬಾಳು ಪೆಂಪು ಪಡೆಯಲು ಬೇಕು, ಕಂಪು ತುಂಬಿದ ಬಾಳು ಪೆಂಪು ಪಡೆಯಲು ಬೇಕು. ಸೊಂಪಿರುವ ನಡತೆ ತಾ ಧೀರ ತಮ್ಮ, ಸೊಂಪಿರುವ ನಡತೆ ತಾ ಧೀರ ತಮ್ಮ. ಧನ್ಯವಾದಗಳು.